ನೀರಸ ಪ್ರತಿಕ್ರಿಯೆ ಉಂಟಾಗಿದೆ. ತಾವು ನೋಡ್ತಾ ಇರ್ಬೋದು ದೃಶ್ಯದಲ್ಲಿ. ಕರ್ನಾಟಕದ ಯಾವ ಭಾಗದಲ್ಲೂ ಕೂಡ ಕರ್ನಾಟಕ ಸಾರಿಗೆ ಬಂದ್ಗೆ ಬೆಂಬಲವನ್ನು ವ್ಯಕ್ತಪಡಿಸಿಲ್ಲ. ಇಲ್ಲಿ ಯಾವುದೇ ರೀತಿಯಾದಂತಹ ಹೋರಾಟ ಇಲ್ಲ, ಕಂಪ್ಲೀಟ್ ಆಗಿ ಫೇಲ್ ಆಗಿದೆ ಅಂತಾನೆ ಇಲ್ಲಿ ಹೇಳ್ಬೋದು. ಬಹಳಷ್ಟು ದಿನಗಳಿಂದ ಮರಾಠಿ ಮತ್ತು ಕನ್ನಡ ಭಾಷಾ ವಿವಾದ ಇದ್ದೇ ಇದೆ, ಅದು ಯಾವಾಗಲೂ ಕೂಡ ನಿಂತಿಲ್ಲ. ಹಾಗಾಗಿ ಇತ್ತೀಚೆಗೆ ಕೆಲವು ದಿನಗಳ ಹಿಂದೆ ಕನ್ನಡಿಗರ ಕರ್ನಾಟಕದ ಏನು ಕಂಡಕ್ಟರ್ ಮೇಲೆ ಕೂಡ ಒಂದ್ಸಲ ಹಲ್ಲೆ ಆಗಿತ್ತು. ಜೊತೆಗೆ ಪಿ ಡಿ ಒ ಸೇರಿದಂತೆ ಬಹಳಷ್ಟು ಅಧಿಕಾರಿಗಳ ಮೇಲೆ ಮರಾಠಿಗರಿಂದ ದೌರ್ಜನ್ಯ ಉಂಟಾಗಿತ್ತು. ಅದನ್ನೆಲ್ಲ ಹಿನ್ನೆಲೆಯನ್ನ ಇಟ್ಕೊಂಡು ಇವತ್ತು ಕರ್ನಾಟಕ ಬಂದ್ಗೆ ಕನ್ನಡ ಪರ ಸಂಘಟನೆಗಳು, ಕನ್ನಡ ಪರ ಹೋರಾಟಗಾರರಂತ ವಾಟಾಳ್ ನಾಗರಾಜ್ ಸೇರಿದಂತೆ ಹಲವಾರು ಕನ್ನಡ ಪರ ಸಂಘಟನೆಗಳು, ಸಂಘ ಸಂಸ್ಥೆಗಳು ಕೂಡ ಬೆಂಬಲವನ್ನು ವ್ಯಕ್ತಪಡಿಸಿದೆ. ಆದ್ರೆ ಆ ಎಫೆಕ್ಟ್ ಮುಧೋಳದಲ್ಲಿ ಮಾತ್ರ ಯಾವುದು ಕೂಡ ಕಾಣ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ನೀರಸ ಪ್ರತಿಕ್ರಿಯೆ ಉಂಟಾಗಿದೆ. ತಾವು ನೋಡ್ತಾ ಇರ್ಬೋದು ದೃಶ್ಯದಲ್ಲಿ ಬಹಳಷ್ಟು ಜನಜೀವನ ಇಲ್ಲಿ ಯಾವ ರೀತಿ ಡೈಲಿ ಇರ್ತಾ ಇತ್ತೋ ಅದೇ ರೀತಿ ಇದೆ. ಜನರು ಕೂಡ ಓಡಾಟವನ್ನ ನಡೆ- ನಡೆಸಿದ್ದಾರೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೂಡ ಕಾಲೇಜ್ಗೆ ಹೋಗಿ ಬರುವಂತ ಆ, ಪ್ರಕ್ರಿಯೆಯಲ್ಲಿ ತೊಡಗಿದ್ದಾರೆ. ಇವತ್ತು ಯಾವುದೇ ಎಕ್ಸಾಮ್ ಇಲ್ದಿದ್ರೂ ಕೂಡ ಶಾಲಾ ಕಾಲೇಜುಗಳು ಎಂದಿನಂತೆ ತಮ್ಮ ಕಾರ್ಯಾಚರಣೆಯನ್ನ ಮಾಡ್ತಾ ಇವೆ. ಇನ್ನು ಆ, ಇಲ್ಲಿ ಮುಧೋಳದ ಬಸ್ ನಿಲ್ದಾಣದಲ್ಲಿ ಬಸ್ಗಳು ಕೂಡ ಇವತ್ತು ಓಡಾಟವನ್ನ ನಿರಂತರವಾಗಿ ನಡೆಸಿದೆ. ಕರ್ನಾಟಕದ ಯಾವ ಭಾಗದಲ್ಲೂ ಕೂಡ ಕರ್ನಾಟಕ ಸಾರಿಗೆ ಬಂದ್ಗೆ ಬೆಂಬಲವನ್ನು ವ್ಯಕ್ತಪಡಿಸಿಲ್ಲ. ಅದೇ ರೀತಿ ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ ಇಲ್ಲಿ ಮ- ಮುಧೋಳ ಭಾಗದಿಂದ ಬಹಳಷ್ಟು ಮಹಾರಾಷ್ಟ್ರಕ್ಕೆ ಬಸ್ಗಳು ಹೋಗ್ತಾ ಇತ್ತು. ಅದು ಮೀರಜ್ ಆಗಿರ್ಬೋದು, ಸಾಂಗ್ಲಿ ಆಗಿರ್ಬೋದು, ಸೊಲ್ಲಾಪುರ್, ಕೊಲ್ಲಾಪುರ ಆಗಿರ್ಬೋದು, ಈ ರೀತಿ ಬೇರೆ ಬೇರೆ ಭಾಗಗಳಿಗೂ ಕೂಡ ಇಲ್ಲಿಂದ ಬಸ್ ಓಡಾಟವನ್ನ ನಡೆಸ್ತಾ ಇರೋದು ಕೂಡ ಇಲ್ಲಿ ಕಂಡು ಬರ್ತಾ ಇದೆ. ಹಾಗಾಗಿ ಈ ಕೇವಲ ಇದು ಸಾರಿಗೆ ವ್ಯವಸ್ಥೆ ಅಂತ ಅಲ್ಲ, ಇಡೀ ಅಂಗಡಿ ಮುಂಗಟ್ಟುಗಳು ಕೂಡ ಮುಧೋಳದಲ್ಲಿ ಓಪನ್ ಆಗಿದೆ. ಮುಖ್ಯವಾಗಿ ಏನು ಮೂಲಭೂತವಾಗಿರ್ತಕ್ಕಂತಹ ಅಗತ್ಯದ ಇರುವಂತಹ ವಸ್ತುಗಳ ಮಾರಾಟ ಮಳಿಗೆಗಳು ಕೂಡ ತೆರೆದುಕೊಂಡಿದೆ. ಇನ್ನು ಮಾರುಕಟ್ಟೆ ಕೂಡ ತೆರೆದುಕೊಂಡಿದೆ. ಯಾವುದೇ ರೀತಿ ಬಂದ್ ಇದೆಯಪ್ಪ ಅನ್ನುವಂಥದ್ದು ಕೇವಲ ಪೇಪರ್ಗಳಲ್ಲಿ ಅಥವಾ ಮಾಧ್ಯಮಗಳಲ್ಲಿ ಓದಿರುವಂತಹ ಜನರಿಗೆ ಯಾವುದೇ ರೀತಿಯಾದಂತಹ ಎಫೆಕ್ಟ್ ಮಾತ್ರ ಕಣ್ಣಿಗೆ ಇಲ್ಲಿ ಕಾಣ್ತಾ ಇಲ್ಲ. ಇನ್ನು ಭಾಷಾ ವಿವಾದದಿಂದಾಗಿ ಈ ಒಂದು ಕರ್ನಾಟಕ ಬಂದ್ಗೆ ಕರೆ ನೀಡಿದ್ರು ಕೂಡ ಈ ಮುಧೋಳಕ್ಕೆ ಮಹಾರಾಷ್ಟ್ರ ಹತ್ತಿರ ಆಗುತ್ತೆ, ಬೆಳಗಾಂ ಹತ್ತಿರ ಆಗುತ್ತೆ, ಆದ್ರೂ ಕೂಡ ಇಲ್ಲಿ ಯಾವುದೇ ರೀತಿಯಾದಂತಹ ಹೋರಾಟ ಇಲ್ಲ, ಕಂಪ್ಲೀಟ್ ಆಗಿ ಫೇಲ್ ಆಗಿದೆ ಅಂತಾನೆ ಇಲ್ಲಿ ಹೇಳ್ಬೋದು. ಯಾವುದೇ ರೀತಿಯಾದಂತಹ ಕರ್ನಾಟಕ ಬಂದ್ ಎಫೆಕ್ಟ್ ರನ್ನ ನಗರದಲ್ಲಿ ಕಾಣ್ತಾ ಇಲ್ಲ.
ದೃಶ್ಯದಲ್ಲಿ ನೋಡ್ತಾ ಇರಬಹುದು, ಸುತ್ತಮುತ್ತ ಹಳ್ಳಿಗಳಿಗೆ ಓಡಾಡುವಂತಹ ಬಸ್ಗಳು ಕೂಡ ಬಹಳಷ್ಟು ನಿಂತಿವೆ. ಆ, ಜೊತೆಗೆ ಹೊರಗಡೆ ಆಟೋ ರಿಕ್ಷಾಗಳು ಕೂಡ ಓಡ್ತಾ ಇದೆ. ಆ, ಜನರ ಸಂಚಾರ ದಿನನಿತ್ಯ ಯಾವ ರೀತಿ ಇರ್ತಾ ಇತ್ತು ಅದೇ ರೀತಿಯಲ್ಲಿ ಇದೆ. ಇಲ್ಲಿ ಎಫೆಕ್ಟ್ ಏನೂ ಕೂಡ ಇಲ್ಲ, ಜನಜಂಗುಳಿ ಅದೇ ರೀತಿ ಇದೆ. ನಮ್ಮ ಮುಧೋಳದಲ್ಲಿ ಬೇರೆ ಬೇರೆ ಸರ್ಕಲ್ಗಳಲ್ಲಿ ಹೋದ್ರೂ ಕೂಡ, ಬೇರೆ ಬೇರೆ ಬೀದಿಗಳಲ್ಲಿ ಹೋದ್ರೂ ಕೂಡ ಇದೇ ರೀತಿಯಾದಂತಹ ಜನರ ಓಡಾಟ ನಿತ್ಯವಾಗಿ ಯಾವ ರೀತಿ ಇರ್ತಾ ಇತ್ತು ಅದೇ ರೀತಿ ಇದೆ. ಬಂದ್ ಅಂತ ಹೇಳಿದ್ರೆ ಒಬ್ರು ಕೂಡ ಹೊರಗಡೆ ಕಾಲಿಡೋದಿಲ್ಲ, ಸಾರಿಗೆ ಇದೆಯಾ ಇಲ್ವಾ ಅಂತ ಹೇಳಿ ಗೊತ್ತಿರೋದಿಲ್ಲ. ಈ ದೃಶ್ಯದಲ್ಲಿ ನೋಡ್ತಾ ಇರಬಹುದು ಎಷ್ಟೊಂದು ರೀತಿಯಲ್ಲಿ ರಶ್ ಆಗಿ ಬಸ್ಗಳು ತುಂಬಿ ಹೋಗ್ತಾ ಇದೆ. ಇವರಿಗೆ ಏನು ಬಂದ್, ಯಾಕೆ ಬಂದ್ ಇದೆ ಅನ್ನೋದ್ರ ಪರಿವು ಕೂಡ ಇರ್ಲಿಕ್ಕಿಲ್ಲ ಅನ್ಸುತ್ತೆ ಮೋಸ್ಟ್ಲಿ. ಹಾಗಾಗಿ ಈ Karnataka bandh ಯಾವ ರೀತಿಯಾಗಿದೆ ಅಂತ ಹೇಳಿದ್ರೆ ಕಾಟಾಚಾರಕ್ಕೆ ಅನ್ನುವ ರೀತಿನೇ ಕಾಣ್ತಾ ಇದೆ. ಯಾವುದು ನಮ್ಗೆ ಗೊತ್ತೇ ಇಲ್ಲಪ್ಪ ಅನ್ನುವ ರೀತಿಯಲ್ಲಿ ಜನತೆ ಇದ್ದಾರೆ. ಜನತೆ ಬಿಡಿ, ಯಾವುದೇ ಒಂದು ಕನ್ನಡ ಪರ ಸಂಘಟನೆಗಳು, ಕನ್ನಡ ಹೋರಾಟಗಾರರು ಕೂಡ ಕಂಡು ಬರ್ತಾರಾ ಅಂತ ಹೇಳಿ ಇಡೀ ಮುಧೋಳದ ತುಂಬಾ ಸುತ್ತಾಡಿದ್ರು ಕೂಡ ಎಲ್ಲಿಯೂ ಕೂಡ ಕಂಡು ಬರ್ತಾ ಇಲ್ಲ. ಇನ್ನು ಇದಕ್ಕಿಂತ ಮುಂಚಿತವಾಗಿ Karnataka bandh ಅನ್ನ ಹಮ್ಮಿಕೊಂಡಾಗ ಬಹಳಷ್ಟು ಹೋರಾಟಗಳಲ್ಲಿ Mudhol ತನ್ನ ಪ್ರಾಮುಖ್ಯತೆಯನ್ನು ತೋರಿಸ್ತಾ ಇತ್ತು. ಇಲ್ಲಿನ ಹೋರಾಟಗಾರರು ಹೇಳ್ತಾ ಇದ್ರು. ಬಟ್ ಈ ಸಲ ಯಾಕೋ ಏನೋ ಗೊತ್ತಿಲ್ಲ, ಕಾಟಾಚಾರಕ್ಕೆ ಈ ಬಂದ್ ಅನ್ನುವಂತಾಗಿದೆ. ಯಾವುದೇ ಸಂಘಟನೆಗಳು ಕೂಡ ಇಲ್ಲಿ ಬಂದ್ ಮಾಡುವಂತಹ ಯಾವುದೇ ಪ್ರಸಂಗಗಳು ಕೂಡ ಕಾಣ್ತಾ ಇಲ್ಲ. ನೀರಸ ಅಲ್ಲ, ಕಂಪ್ಲೀಟ್ ಆಗಿ ಫೇಲ್ ಆಗಿರುವಂತಹ ವಾತಾವರಣ ಮುಧೋಳದಲ್ಲಿ ಕಂಡು ಬರ್ತಾ ಇದೆ. ಕ್ಯಾಮ್ರಾ ಪರ್ಸನ್ ಪ್ರಜ್ವಲ್ ಜೊತೆ Mahantesh Hiremath, Run T V News, Mudhol.
ನಿಮ್ಮ ಮನೆಯ ಅಂದ ಚಂದಕ್ಕೆ ಪರ್ಫೆಕ್ಟ್ ಪೇಂಟ್ ಅಂದ್ರೆ ಅದು ಪ್ಯೂರ್ ಪೇಂಟ್ಸ್. ಯಾವುದೇ ತರದ ಪೇಂಟಿಂಗ್ ಗಳಿಗಾಗಿ ಅಲ್ಲಿ ಇಲ್ಲಿ ಸುತ್ತಾಡಬೇಡಿ. ನಿಮ್ಮ ಮುಧೋಳದಲ್ಲೇ ಡೈರೆಕ್ಟ್ ಫ್ಯಾಕ್ಟರಿಯಿಂದಾನೇ ಖರೀದಿ ಮಾಡಬಹುದು. ಇಂಟೀರಿಯರ್ ಮತ್ತು exterior emulsion, water base primer, matte finishing, shining, washable, dust free, oil paint, Redox, crystal, diamond, Shakti ಪ್ರೈಮರ್ಗಳ ಸಂಗ್ರಹವಿದೆ. ಜೊತೆಗೆ ಪೇಂಟಿಂಗ್ಗೆ ಬಳಸುವ ಎಲ್ಲಾ ಟೂಲ್ಗಳು ಲಭ್ಯ. ಎಮಲ್ಷನ್ ಪೇಂಟ್ಗಳಾದ ಪ್ಯೂರ್ ಶೈನ್ ಎಂಟು ವರ್ಷ, ಪೃಥ್ವಿ ನಾಲ್ಕು ವರ್ಷ, ಪೂನಂ ಮೂರು ವರ್ಷ, ಅಲ್ಟಿಮೇಟ್ ಸ್ಟಾರ್ ಆರು ವರ್ಷಗಳ ವಾರಂಟಿ ಹೊಂದಿವೆ. ಯಾವುದೇ ಮಧ್ಯವರ್ತಿಗಳಿಲ್ಲ, ಫ್ಯಾಕ್ಟರಿಯಿಂದ ನೇರವಾಗಿ ಗ್ರಾಹಕರಿಗೆ ಸಿಗುತ್ತೆ. Best paint pure paints. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Pure Paints Manufacturing Company, Panduranga Bata Works ಮತ್ತು ಚಿರಂಜೀವಿ ಗ್ಯಾರೇಜ್ ಹಿಂಭಾಗ, ಸಿದ್ಧಾರೂಢ ಮಠದ ಹತ್ತಿರ, ಜಮಖಂಡಿ ರೋಡ್, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.